ಮಂಗಳೂರು ಮಹಾನಗರ ಪಾಲಿಕೆಗೆ ನಗರದ ಹೊರವ್ಯಾಪ್ತಿಯಿಂದ ನೀರಿನ ಬಿಲ್ ಬಾಕಿ ಇರುವುದು ಈಗ ಬಹಿರಂಗಗೊಂಡಿದೆ. ಉಳ್ಳಾಲ ಪಂಚಾಯತ್ 2 ಕೋಟಿ 54 ಲಕ್ಷ, ಮುಲ್ಕಿ ಪಂಚಾಯತ್ 1 ಕೋಟಿ 3 ಲಕ್ಷ, ಚೇಳಾರ್ ಪದವು 4,38,000, ಬಾಳ 28,000 ಬಾಕಿ ಉಳಿಸಿಕೊಂಡಿದೆ ಎಂದು ಸಾಮಾಜಿಕ ಹೋರಾಟಗಾರ ಹನುಮಂತ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಕಿ ಇರುವವರಿಂದ ಹಣ ಕೇಳಲು ಹೋಗದೆ ಪಾಲಿಕೆ ವ್ಯಾಪ್ತಿಯ ಜನರಿಗೆ ನೀರಿನ ದರ ಹೆಚ್ಚು ಮಾಡುವುದು ಎಷ್ಟು ಸರಿ? ಪಾಲಿಕೆ 2025ನೇ ಬಜೆಟ್ ಕುರಿತು ಸಾರ್ವಜನಿಕ ಸಲಹೆ ಸೂಚನೆಯಲ್ಲಿ ಈ ಅಂಶ ಬಹಿರಂಗವಾಗಿದ್ದು, ಜನರಿಗೆ ತೆರಿಗೆ ಹಣಕ್ಕೆ ನೋಟಿಸ್ ನೀಡುವ ಪಾಲಿಕೆ ಇದಕ್ಕೆ ಯಾಕೆ ಸುಮ್ಮನಿದೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಬಿಲ್ಡರ್ಸ್ಗಳ ತೆರಿಗೆ ಬಾಕಿ ವಿಚಾರದಲ್ಲಿ ಪಾಲಿಕೆ ಅಧಿಕಾರಿಗಳು ಮಾತನಾಡುವುದಿಲ್ಲ ಎಂಬ ಆಕ್ರೋಶವನ್ನು ಹನುಮಂತ ಕಾಮತ್ ಹೊರಹಾಕಿದ್ದಾರೆ.
ನೀರಿನ ಬಿಲ್ ನೀವು ಜಾಸ್ತಿ ಮಾಡ್ತೀರಿ, ಮತ್ತೆ ಕೇಳಿದರೆ ಹೇಳ್ತೀರಿ ಇಡೀ ಕರ್ನಾಟಕದಲ್ಲಿ ಮಂಗಳೂರಿನಷ್ಟು ಕಡಿಮೆ ಬೆಲೆಯಲ್ಲಿ ಯಾರೂ ನೀರು ಕೊಡುವುದಿಲ್ಲ. ಸರಿಯಪ್ಪ, ಇರಲಿ. ಕವಿತಾ ಸನಿಲ್ರವರು ಮೇಯರ್ ಆಗಿರುವಾಗ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಈ ನೀರಿನ ಬಾಕಿ ಇದ್ದದ್ದು ವಸೂಲಿ ಮಾಡಲಿಕ್ಕೆ ಒಂದು ಡ್ರೈವ್ ಸ್ಟಾರ್ಟ್ ಮಾಡಿ ಭಾಳಷ್ಟು ಹಣ ವಸೂಲಿ ಆಗಿತ್ತು. ಆವಾಗ ಕೇವಲ 16 ಕೋಟಿ ರೂಪಾಯಿ ಬಾಕಿ ಇದ್ದದ್ದು. ಸರಿ, ಇವತ್ತು ಕೇಳಿ ನಿಮ್ಮ ಎಸ್ ಸಿ ಆಗಲಿ ಈ ಇದ್ದರೆ ಇವತ್ತು ನೀರಿಂದು ಬಿಲ್ 60 ಕೋಟಿ ರೂಪಾಯಿ ಬಾಕಿ ಇದೆ. 60 ಕೋಟಿ ರೂಪಾಯಿ. ನಮಗೆ 500 ರೂಪಾಯಲ್ಲಿ 1000 ಬಂದಾಗ ಬಂದರೆ ಇಲ್ಲಿ ಕೇಳುವವರಿಲ್ಲ, ಹೇಳುವವರಿಲ್ಲ. 3:30 ನಂತರ ಎಲ್ಲ ಅಧಿಕಾರಿ ಪಾಲಿಕೆಯಲ್ಲಿ ಇರಬೇಕು ಹೇಳ್ತಾರೆ. ನೀವು ನಾಳೆ ಒಂದು ರೌಂಡ್ ಹೊಡೆಯಿರಿ, ನಿಮಗೆ ಎಷ್ಟು ಅಧಿಕಾರಿ ಸಿಗ್ತಾರೆ ನೋಡಿ. ಪಾಪದವರು ಎಲ್ಲೆಲ್ಲಿಂದ ಬಿಲ್ ಹಿಡ್ಕೊಂಡು ಬರ್ತಾರೆ, ಯಾರು ಯಾವ ಜೈ ಸಿಕ್ಕುದಿಲ್ಲ, ಯಾವ ಸಿಕ್ಕುದಿಲ್ಲ. ಸರ್, ನಿಮಗೆ ನಾನೊಂದು ಹೇಳ್ತೇನೆ, ಇವತ್ತು ಉಳ್ಳಾಲಕ್ಕೆ ಹೊಸದಾಗಿ ಡ್ಯಾಮ್ ಆಗಿ ಅವರಿಗೆ ನೀರು ಹೋಗ್ತದೆ. ಇನ್ನು ಅವರು ನಮ್ಮನ್ನು ಅವಲಂಬಿಸಿ ಇರಬೇಕು ಹೇಳಿಲ್ಲ. ಆದರೆ ಉಳ್ಳಾಲದವರು ನಮಗೆ 2 ಕೋಟಿ 54 ಲಕ್ಷ ರೂಪಾಯಿ ಬಾಕಿ ಉಂಟು. ಅದನ್ನು ನಿಮ್ಗೆ ಯಾರು ವಸೂಲಿ ಮಾಡುದು?